ಹಲೋ, ನಮಸ್ತೆ Karnataka, good morning everyone. So ಇವತ್ತಿಂದ ವ್ಲಾಗ್ ಎಲ್ಲಪ್ಪ, ಇವತ್ತಿನ ರೈಡ್ ಎಲ್ಲಪ್ಪ ಅಂತಂತಂದರೆ, ಇವತ್ತು ನಾನು ನಮ್ಮ ರವಿ ಅವರಿಬ್ಬರು ಸೇರಿ ಒಂದು ಸಣ್ಣ ರೈಡ್ ಮಾಡಮ್ ಲೋಕಲ್ನಾಗೆ ಅಂತೇಳಿ ಹೊಂಟೀವಿ. ಸಣ್ಣ ರೈಡ್ ಅಂತಂದರೆ ಒಂದು ಫಾರ್ಟಿ ಕಿಲೋಮೀಟರ್ಸ್ನಾಗ ಹೊಂಟೀವಿ. ನಮ್ಮದು ಈಗೀಗ ಎಲ್ಲ ಸಂಡೇ ರೈಡ್ಗಳು ಫಾರ್ಟಿ ಫಿಫ್ಟಿ ಕಿಲೋಮೀಟರ್ಸ್ನಾಗೆ ಇರ್ತಾವೆ ಆಲ್ಮೋಸ್ಟ್ ಆಲ್. ಇಲ್ಲಿ ನಮ್ಮಲ್ಲಿ ಒಂದು Allapur Lake ಅಂತೇಳಿ ಬರ್ತದೆ ಒಂದು ಫಾರ್ಟಿ ಕಿಲೋಮೀಟರ್ಸ್ನಾಗ. ಸೊ ಅಲ್ಲಿಗೆ ಹೊಂಟೀವಿ ನಾನು ಮತ್ತು ನಮ್ಮ ರವಿ ಇಬ್ಬರು. ಸೊ ಇವತ್ತಿನ Sunday ride Allapur Lake, let's go to Allapur Lake. So ಇವತ್ತು ನಮ್ಮ ಕೃಷ್ಣ ಅವ್ರು ಬರ್ತೀನಿ ಅಂತಂದಿದ್ರು, ನಾವು ಆದ ವಿಡಿಯೋದಾಗ ಹೇಳ್ದಪ್ಲೆ ಇವತ್ತು ಮತ್ತೆ ಕೈ ಎತ್ತಾರ ಅವರು, ಸುಮ್ಮ ಸುಮ್ಮನೆ ಕತೆ ಹೇಳ್ಕಂತ. ಸೊ ಇವತ್ತು ಮತ್ತೆ ಕೈ ಎತ್ತಾರ, ಕೈ ಎತ್ತಿಕೇಸಿಂದ ಇಲ್ಲೇ ಕುಂತಾರ ಹಲ್ಕೆ ಸುಗತ.
ತಂದೆ
ಇವ್ರು ನೋಡ್ರಿ ಹೆಂಗಿರ್ತದ, ಮೆಮೊರಿ ಕಾರ್ಡ್ ಕ್ಯಾಮ್ರಾ ಎಲ್ಲ ಮನ್ಯಾಗ ಗಂಟು ಕಟ್ಟಿ ಬಿಟ್ಟಾಕ್ತಾರಂತ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ನಮಗೆ ಇದೇ ಗೊತ್ತಾಗಲ್ಲ ಅದು.
ಪೆಂಡಿಂಗ್ ಅಂತಲಾಕ್ತಾರ ತೆಗದು ಒಂದ್ ಕಡೆ ಕಟ್ಟಿಟ್ರೆ ಅಲ್ಲಿ ಸಿಗಲ್ಲತ್ತಾವ ಅಂತ ಹೇಳತ್ತೇನೆ ಅರ್ಧ.
ಅಂತ ಮರಿ ಅಂತ ಪರಿ ಒಂದು Rider ಹಾಕೇಸಿಂದ ಹೆಂಗೆ ಇಷ್ಟೊಂದು ಇರ್ರೆಸ್ಪಾನ್ಸಿಬಲ್ ಆಗಿರ್ತಾರಂತ ಹೇಳಲ್ಲ ನಮಗೆ.
ಇರ್ರೆಸ್ಪಾನ್ಸಿಬಲ್ ಇಲ್ಲ ಹುಡ್ಕಲತ್ತಾರ.
ಸೊ ಕೈ ಎತ್ಲಾಕ ಇವ್ರಿಗೆ ಏನಾರ ಒಂದು ರೀಸನ್ ಬೇಕು, ಹಂಗೆ ಕೈ ಎತ್ತಾರ ಅಷ್ಟೇ, ಮತ್ತೇನಿಲ್ಲ.
ಏ ಇಲ್ಲ, ರಾತ್ರಿ ಎಲ್ಲ ಹುಡುಕ್ಯಾರ ಸಿಕ್ಕಿಲ್ಲ.
ಅಷ್ಟೇ.
ಮುಂಜಾನೆ ಒಂದು ಆರು ಗಂಟೆ ತನಕ ಅಲ್ಲಿ ಇರ್ಬೇಕು ಅನ್ಕೊಂಡಿದ್ದು, ಯಾಕಂತಂದ್ರೆ ಅಲ್ಲಿ ಫಾಗ್ದು ಒಂದು ಇದು ಇರ್ತದ, ನೋಡೋ ಸೀನ್ ಇರ್ತದ. ಸೊ ಮಂಜೆಲ್ಲ ಬಿದ್ದಿರ್ತದ ಅಂತೇಳಿ ಮುಂಜಾನೆ ಜಲ್ದಿ ಹೋಗ್ಬೇಕು ಅನ್ಕೊಂಡೆವು, ಆದ್ರೂ ಮತ್ತೆ ಲೇಟ್ ಆಯಿತು. ಸಂಡೇ ರೈಡ್ಗಳೆಲ್ಲ ಮೊದಲೇ ಪ್ಲ್ಯಾನ್ ಅಲ್ಲತ್ತಾವ ಒಂದು ವಾರಕ್ಕಿಂತ ಮುಂಚೆನೇ ಎಲ್ಲಿಗೆ ಹೋಗ್ಬೇಕಂತೇಳಿ. ಸೊ ಯಾರು ಬರೋರು ಇಂಟ್ರೆಸ್ಟ್ ಇದ್ದರೆ ನಮಗೆ ಡಿ ಎಮ್ ಮಾಡಿರಿ. ಸೊ ಇಲ್ಲೇ ಈಗ ಟಿಫನ್ ಮುಗಿಸ್ಕೊಂಡು ಹೊಂಟೀವಿ. ಶ್ರೀ ಅಣವೀರ್ ಭದ್ರೇಶ್ವರ ಟಿಫನ್ ಸೆಂಟ್ರ್ ಅಂತೇಳಿ ಹೊಸ್ದಾಗಿ ಆಗ್ಯದ ಇಲ್ಲಿ ನಾಷ್ಟಾ ಬಂಡಿ, ಮಸ್ತ್ ಇರ್ತದೆ ನಾಷ್ಟ, ಒಂದ್ಸರಿ ಟ್ರೈ ಮಾಡ್ರಿ ಎಲ್ಲರೂ. ಸೊ ನಾವು ಹೋಗೋ ರೂಟ್ ಇದಲ್ಲ, ಆದ್ರೂ ಈ ರೂಟಿಗೆ ಹೊಂಟೀವಿ. ಯಾಕಪ್ಪ ಅಂತಂದ್ರೆ ಈ ಸೈಡ್ನು ಒಂದು ಸ್ವಲ್ಪ ಸೀನ್ಗಳು ಅವ ನೋಡೋಪ್ಲೆ, ಹಾಗಾಗಿ ಬಂದಿದ್ದು. ಇಲ್ಲಿ ಏನು ಕಾಣಿಸ್ತದಲ್ಲ ಇದು ಈ ನದಿ ನೋಡಮ್ಮ ಅಂತೇಳಿ ಹಿಂಗೆ ಬಂದಿದ್ದು. ನೋಡ್ರಿ ನಮ್ಮ ರೈತರೆಲ್ಲ ಎಣ್ಣೆ ಹೊಡ್ಯಾಕ ಹೊಂಟ್ರ ಹೊಲಕ್ಕೆ. ಆ್ಯಂಡ್ ಕಾಣಿಸ್ತದಲ್ಲ, ಫೋನ್ ಹಾಕಿನಿ ಇವತ್ತು, ಬೋಬೋ ತರಿಸಿದ್ದೆ ಇವತ್ತು ಮೊಬೈಲ್ ಹೋಲ್ಡ್ರು. ಸೊ ಮೊನ್ನೆನೇ ಬಂದದ ಬೋಬೋ ಮೊಬೈಲ್ ಹೋಲ್ಡ್ರು. ಸೊ ಬೆಸ್ಟ್ ಅದ ಇದು, ಯಾವುದೇ ರೀತಿ ಶೇಕ್ ಆಗೋದಾಗಲಿ ಅಳಿಗಾಡೋದಾಗಲಿ ಮಾಡಲ್ಲ.
ಚಂದ ಅಂತ ಅನ್ಕೊಂಡಿನಿ. ಆ್ಯಂಡ್ ಎಷ್ಟೇ ಚಂದ ಇದ್ರೂ ಐಫೋನ್ ಹಾಕ್ಲಾಕ ಒಂದು ಜರ ಅಂಜಿಕೆನೇ ಹೊಂಟದ. ಯಾಕಂತಂದ್ರೆ ಹೇಳೋದ್ನಲ್ಲಿ ನಿಮಗೆ ಸೆನ್ಸರ್ ಶೇಕ್ ಆಲತ್ತ ಒಳಗೆ, ಅದು ಸೆನ್ಸರಿಂಗ್ ಮೂಮೆಂಟ್ ಆಗೋದು ಸೌಂಡ್ ಕೂಡ ಹೊಂಟವ ಹೊರ್ಯಾಗ ಫೋನ್ಯಾಗ. ಸೊ ಹಾಗಾಗಿ ಆ್ಯಂಡ್ರಾಯ್ಡೇ ಯೂಸ್ ಮಾಡಿರಿ ಎಲ್ಲರೂ ಮೊಬೈಲ್ ಹೋಲ್ಡರ್ಸಿಗೆ. ನೀವು ಐಫೋನ್ ಹಾಕಿದ್ರೂ ಒಂದು ಸಾಫ್ ರೋಡ್ ಇರಲ್ಲಿ, ಆಮೇಲೆ ಚಾರ್ಜಿಂಗ್ ಹಾಕೋ ಪರ್ಪಸ್ ಅಷ್ಟೇ ಐಫೋನ್ ಹಾಕ್ರಿ. ಇಲ್ಲಿ ಜಾಸ್ತಿ ಆಫ್ ರೋಡಿಂಗ್ ಮಾಡೋ ಟೈಮಿಗೆ ಆಮೇಲೆ ಕಚ್ಚಾ ರೋಡಿದ್ದಲ್ಲಿ ಏನಾನ ಆಫ್ ಹಾಕಿದ್ರಪ್ಪ ಅಂತಂದ್ರೆ ನನ್ನ ಫೋನಿಗೆ ಹಂಗೆ ನಿಮ್ಮ ಫೋನು ಹಂಗೆ ಆಗ್ತದೆ ಸೇಮು.
ಅಷ್ಟೇ.
ಸಾಫ್ ರೋಡಿಗೆ ನಮ್ಮ ಗಾಡಿ ಅಷ್ಟು ಮಜಾ ಇಲ್ಲ, ಆಫ್ ರೋಡಿಗೆ ಕಚ್ಚಾ ರೋಡಿಗೆ ಫುಲ್ ಮಜಾ ಇರ್ತದೆ ನಮ್ಮ ಗಾಡಿ. ಯಾಕಂದ್ರೆ ಅದ್ರ ಪರ್ಫಾರ್ಮೆನ್ಸ್ ನಮ್ಮ ಆಫ್ ರೋಡಿಂಗ್ ಬೈಕ್ಗಳ್ದು ಪರ್ಫಾರ್ಮೆನ್ಸ್ ಗೊತ್ತಾಗೋದೇ ಆಫ್ ರೋಡಿಂಗ್ದಾಗ. ಸಾಫ್ ಇದ್ದಾಗ ಒಂದೇ ಥ್ರೋಟಲ್ನಾಗ ಕುಂತಿರ್ತೀವಿ, ಎಕ್ಸಲೇಟರ್ ಮಾಡಿದ್ರು ಗಾಡಿ ಒಂದು ಒಂದು ಮಟ್ಟಿಗೆ ಸ್ಪೀಡ್ನಾಗ ಲಾಕ್ ಆಗಿಬಿಡ್ತದೆ. ಸೊ ಹಂಗಾಗಿ ಆಫ್ ರೋಡ್ ಇದ್ದಾಗ ನಮ್ಮ ಗಾಡಿಗಳು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾವಂತ ಈ ಆಫ್ ರೋಡಿಂಗ್ ಬೈಕ್ಗಳ್ದು ಅದೇ plus point.
Control, control.
So ಇದು ನಮ್ಮ ಕಾಳಗಿ ಅಂತೇಳಿ ಆಲ್ರೆಡಿ ಊರು ದಾಟಿ ಹೊರಗೆ ಬಂದಿನ. ಇಲ್ಲಿಂದ ನಮ್ಗೆ ಸೀನ್ಗಳು ಸಿಗ್ತಾವೆ ನೋಡ್ಲಾಕ, ಗುಡ್ಡಗಳು. ಆಮೇಲೆ ಈ ಈ ಲೈನಿಗೆ ನನಗೆ ಈ ಗಿಡಗಳೇ ಭಾರಿ ಇಷ್ಟ. ಒಂದಕ್ಕೊಂದು ನಾವು ಅವತ್ತೇನು ಬಳ್ಳಾರಿ ರೈಡ್ನಾಗ ತೋರಿಸಿದ್ನಲ್ಲ ಆ ಥರ ನಮ್ಮ ಕಡೆಗೆ ಅಂದ್ರೆ ಇಲ್ಲಿ ಎರಡೂ ಸೈಡ್ ಗಿಡಗಳು ಮ್ಯಾಲೆ ಕಲ್ತಿರ್ತಾವ. ಯಾವಾಗಲೂ ನೋಡ್ತಿರ್ತೀನಿ ನಾ ಈ ರೋಡಿಗೆ ಬಂದಾಗ ನನಗೆ ಇದೇ ಇಷ್ಟ ಯಾವಾಗಲೂ. ಈ ಥರ ಹಚ್ಬೇಕು ರೋಡಿನ ಬಾಜು. ಭಾಳಷ್ಟು ಕಡೆಗೆ ಹಚ್ತಾರ, ಬಟ್ ಅದಕ್ಕೆ ಮೇಂಟೆನೆನ್ಸ್ ಮಾಡಲ್ಲ. ಅದು ಒಂದು ಪೊಸಿಷನ್ಗೆ ಬರೋ ತನಕ ನೀರು ಹಾಕಬೇಕು. ಆಮೇಲೆ ಗಿಡಗಳು ಹಚ್ಚಂದ್ರೆ ಹಚ್ಚೋದು ಬಿಟ್ಟು ಬಿಡ್ತಾರೆ, ಅದ್ರೊಳಗೆ ಬೆಳೆ ಬೆಳಿತಾವ. ಆಮೇಲೆ ಒಂದು ಸ್ವಲ್ಪ ಎತ್ತುಗಳು ಕುರಿಗಳು ಎಲ್ಲ ತಿಂದು ಖಾಲಿ ಮಾಡಿರ್ತಾವ. ಗಿಡಗಳು ಹಚ್ಚಿದ ಮೇಲೆ ಒಂದು ಬೇಲಿ ಹಾಕಿ ಡೈಲಿ ಒಂದು ಒಂದು ಆರು ತಿಂಗಳ ತನಕ ನೀರು ಕಂಟಿನ್ಯೂ ಹಾಕ, ಮಳೆಗಾಲ ಇದ್ದಾಗಂತೂ ಹಾಕಲಿಲ್ಲ ಅಂದ್ರೆ ನಡೀತದ. ಬಟ್ ಗಿಡಗಳು ಹಚ್ಚಿದ ಮೇಲೆ ನೀರು ಹಾಕಲೇಬೇಕಲ್ಲ ಅದಕ್ಕೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಈ Allapur Lake ಗೆ ಹೋಗ್ಬೇಕಂತಂದ್ರೆ ನೀವು ಕೊಡ್ಲಿ ಊರಾಗಿಂದೇ ಹೋಗ್ಬೇಕಾಗ್ತದ. ಕೊಡ್ಲಿ ಊರೇನದಲ್ಲ ಅಗಸಿ ಅಗಸಿ ಒಳಗ್ಲಿಂತ ಹೋಗ್ಬೇಕಾಗ್ತದ. ಇದಕ್ಕೆ ಬೇರೆ ರೂಟ್ಗಳು ಇಲ್ಲಿ ಇಲ್ಲ, ಯಾವುದೂ ಇಲ್ಲ. ಸೊ ನಾ ಇಲ್ಲಿ ಬೇಕಂತ ಕ್ಯಾಮ್ರಾ ಆನ್ ಮಾಡಿದ್ದು, ಹೆಂಗೆ ಹೋಗ್ಬೇಕಂತೇಳಿ. ಹೋಗೋರಿಗೂ ಕೊಡ್ಲಿ ತನಕ ಬಂದ್ಬಿಡ್ತಾರೆ ಹೆಂಗೋ ಕಾಳಗಿ ಕೊಡ್ಲಿ ಎಲ್ಲ. ಅಲ್ಲಿಂದ ಕೊಡ್ಲಿಗೆ ಬಂದಮೇಲೆ ಹೆಂಗೆ ಹೋಗ್ಬೇಕಂತೇಳಿ ಗೊತ್ತಾಗಲ್ಲ ಅಂತೇಳಿ ಇಲ್ಲಿ ಊರಾಗ್ಲಿಂತ ಹೋಗ್ತದಂತ ಗಾಡಿ. ಸೊ ಆನ್ ಮಾಡಿದ ಕ್ಯಾಮ್ರಾನ ಇಲ್ಲಿ. ಸೊ ನೋಡ್ರಿ ಊರಾಗೆಲ್ಲ ರೋಡ್ಗಳು ಹೆಂಗಿರ್ತಾವೆ, ಸಣ್ಣ ಸಣ್ಣ ರೋಡ್ಗಳು. ಒಂದು ಕಾರ್ ಬಂದ್ರೆ ಇನ್ನೊಂದು ಗಾಡಿ ಎದುರು ಬರೋ ಪ್ಲೇಯರ್ ಅಲ್ಲ, ಆ ಥರ ಇರ್ತಾವೆ ರೋಡ್ಗಳು.
Allapur four point three seven kilometers. So ಇಂಥ ಪ್ಲೇಸ್ನಾಗ ಆಯ್ತು ನಿಮಗೆ ಗಾಡಿ ಹೊಡ್ಲಾಕ ಮನ್ಸು ಬರಲ್ಲ, ಇನ್ನು ಹಳ್ಳಗೆ ಹೋಗೋದಷ್ಟೇ. ಯಾರಿಗೂ ಇಂಥ ಪ್ಲೇಸ್ನಾಗ ಗಾಡಿ ಹೊಡ್ಲಾಕ ಮನಸ್ಸೇ ಬರೋಲ್ಲ. ಆ ಒಂದು ಪ್ಲೇಸ್ ಅದೊಂದು ಮನ್ಸಿಗೆ ಶಾಂತಿ ನೆಮ್ಮದಿ ಕೊಡ್ತದೆ ಅಂತಂದ್ರೆ ಅಲ್ಲಿ ಫಾಸ್ಟ್ ಹೋಗಿ ಏನು ಮಾಡೋದು ಹೇಳ್ರಿ. ಕೆರೆ ಏನದಲ್ಲ ಅದು ಅಲ್ಲಾಪುರ ಕೆರೆ, ರೋಡಿಗೆ ಹೋಗೋ ಟೈಮಿಗೆ ಹಿಂಗೆ ಲೆಫ್ಟಿಗೆ ಅದದು. ಅಲ್ಲಿನೂ ಒಂದು ಮಸ್ತ್ ಅನ್ನಿಸ್ತದ ಪ್ಲೇಸ್, ಅದಕ್ಕೆ ಹೊಂಟಿದ್ದು ನಾನು ನೋಡಮ್ಮ ಅಂತೇಳಿ. ನನಗಿಂಥ ಪ್ಲೇಸ್ಗಳು ನಮ್ಮ ಸನ್ನಿದಾಗ ಯಾವನ ಅವ ಅಂತಂದ್ರೆ ಜಲ್ದಿ ಹೋಗ್ಬಿಡ್ಬೇಕು ಅನ್ನಿಸ್ತದೆ ಅಂತ ತವಲಿ ನೋಡಂಪ ಓಕೇಶನ್ ಅಂತೇಳಿ. ಯಾಕಂದ್ರೆ ಜಲ್ಲ ಎಲ್ಲರಿಗೂ ಗೊತ್ತಾಗೋಕ್ಕಿಂತ ಮುಂಚೆ ನಾವು ನೋಡಿದ್ರೆ ಒಂದು ಒಂದು ಜರ ಇರ್ತದೆ ಅಲ್ಲೇನೋ ನೋಡುವಂಥ ಒಂದು ಕಳಿ. ಆಮೇಲೆ ನಮ್ಮಲ್ಲೆಲ್ಲ ಕೊಳೆನೇ, ಏನಿಲ್ಲ, ಬರೀ ಖಾಲಿ ಖಾಲಿ ಆ ಸೈಡ್ ಅದು ಕೆರೆ. ಬಟ್ ಜಾಸ್ತಿ ಇಲ್ಲ ನೀರು, ಇಲ್ಲಾಂದ್ರೆ ಈ ಕಡೆ ಎಲ್ಲ ಹಿಂಗೆ ಹರ್ಕೊಂಬರ್ತಾವೆ ನೀರು. ನಾನು ನೋಡೀನಿ ವಿಡಿಯೋದಾಗೆಲ್ಲ, ಜಾಸ್ತಿ ನೀರಿದ್ದಾಗ ಈ ಕಡೆ ಹಿಂಗೆ ಹರ್ಕೊಂಡು ಬರೋದೆಲ್ಲ ಕಾಣಿಸ್ತಿರ್ತದೆ. ಇದೇ ನೋಡ್ಲಕ್ಕೆ ಬಂದಿದ್ದು ನೋಡ್ರಿ ಇವತ್ತು ನಾವು. ಇಲ್ಲಿ ತನಕ ಹೆಂಗೋ ತರ್ಬೋದು ಗಾಡಿ, ಇಲ್ಲಿಂದ ಬರ್ತದೆ. ಬಟ್ ಇಲ್ಲಿಂದ ಈ ಕಡೆ ಮ್ಯಾಲೆ ಹೋಗೋದೇ ಟಾಸ್ಕ್ ನಮಗೆ. ಸೊ ನೋಡ್ರಿ ಹಿಂಗಾದ ಪ್ಲೇಸು. ಇನ್ನೂ ಚಂದ ಸಿಗ್ತೈತಿ ಹಿಂಗೆ ನೀರು ಹಿಂಗೆ ಜಾಸ್ತಿ ಆದಾಗ ಹಿಂಗೆ ಈ ಕಡೆ ಹರ್ಕೊಂಡು ಹೋಗೋದೆಲ್ಲ ಕಾಣಿಸ್ತೈತೆ. ತೆಳಗಲಿಂತ ಇದ್ದಂಗೆ ನಾಲಾ ಟೈಪು ಈ ಕಡೆಯಿಂದ ಹೊಲತ್ತಾವ ನೀರು, ಈ ಕಡೆ ಈ ಕಡೆಯಿಂದ ಡಿವೈಡ್ ಆಗ ಈ ಕಡೆ ನೀರು. ಸೊ ಇಲ್ಲೇ ನೈಟ್ ಕ್ಯಾಂಪಿಂಗ್ ಮಾಡ್ಲಕ್ಕೆ ಮಸ್ತ್ ನಮಗೆ. ನೈಟ್ ಕ್ಯಾಂಪಿಂಗ್ ಮಾಡ್ಬೋದು ಇಲ್ಲಿ ನಾವು. ನೈಟ್ ಕ್ಯಾಂಪ್ ಮಾಡ್ಲಕ್ಕೆ ಏಳು ಮಾಡಿಸಿದ್ದದು ಈ ಜಾಗ. ಹೋಗ್ಬೋದು ಈ ಕಡೆ ಹೋಗಬಹುದು, ಬಟ್ ಒಂದು ಜರ ಹುಷಾರು ಹಿಡ್ಕೊಂಡು ಕೇಶಿಂದ ಹೋಗ್ರಿ. ಮತ್ತು ಜರ ಇದು ಕಬ್ಬಣ, ಸೊ ಒಂದು ಜರ ನೋಡಿಕೊಂಡು ಹೋಗ್ರಿ ಅಷ್ಟೇ. ಪ್ಲೇಸ್ ಮಾತ್ರ ಅಲ್ಟಿಮೇಟ್ ಅದ, ನನಗಂತೂ ಭಾರಿ ಇಷ್ಟ ಆಯಿತು. ಬ್ರೋ ಯಾರು ಹಾಕಿದ್ರು youtube ನಾಗ ಅಷ್ಟೊಂದು ನೆನಪಿಲ್ಲ ನನಗೆ ಅವ್ರ ಹೆಸರು, ಸಾರಿ, thanks. ಮಸ್ತ್ ಅದ ಪ್ಲೇಸು ನೋಡ್ರಿ, ಹೆಂಗೆ ಶೂಟ್ ಮಾಡ್ಕೊಂಡು ಬರ್ಬೇಕು, ಮಸ್ತ್ ಕಾಣಿಸ್ತದ ಪ್ಲೇಸ್. ಬ್ರಿಡ್ಜ್ ತಂಡಿಗೆ ಬಂದದ.
ಸೊ ಸಂಡೇ ಪ್ಲ್ಯಾನ್ಸ್ಗಳು ಏನರ ಇದ್ದರೆ ಇಂಥ ಕಡೆ ಒಂದು ಕಡೆ ಪ್ಲ್ಯಾನ್ ಮಾಡಿರಿ. ಸಂಡೇ ಫ್ಯಾಮಿಲಿ ಸಂಗಡ ಬರ್ಲಾಕೂ ಭಾರಿ ಅದದು ಮಸ್ತ್. ನೀವು ನೈಟ್ ನೈಟ್ ಕ್ಯಾಂಪ್ನು ಮಾಡ್ಬೋದು ಇಲ್ಲಿ. ಗಾಡಿಗಳ್ನು ಈ ಕಡೆಗೆಲ್ಲ ಹಚ್ಚಿ ಇಲ್ಲಿ ನೈಟ್ ಕ್ಯಾಂಪಿಂಗ್ ಮಾಡಿ ಫೈರ್ ಕ್ಯಾಂಪ್ ಹಾಕಿ ಮಸ್ತ್ ಎಂಜಾಯ್ ಮಾಡ್ಬೋದು. ಹುಡುಗರು ಇದ್ರೂ ಆರಾಮ ಒಂದಿನ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಕಾರ್ ಗೀರ್ ತೊಗೊಂಡು ಬಂದ್ರೆ ಫ್ಯಾಮಿಲಿನೂ ಮಸ್ತ್ ಪ್ಲೇಸ್ ನೀಟ್ ಅದ. ಈಗ ನಾ ಹೇಳೋದದೇ, ಯಾವುದೇ ರೀತಿ ಪ್ರಕೃತಿ ಹಾಳು ಮಾಡ್ಲಕ್ಕೆ ಹೋಗ್ಬೇಡ್ರಿ. ಇದು ಎಷ್ಟು ಮಸ್ತ್ ಅದ ನೋಡ್ರಿ. ಇಲ್ಲಿ ಬಂದ್ರೂ ಎಲ್ಲಿ ನಮಗೆ ಹೊಲಸು ಅಸಹ್ಯ ಏನು ಕಾಣಲಿಲ್ಲ, ಅದೇ ಮಸ್ತ್ ಅದ. ಏನೋ ಮಂದಿಗೆ ಗೊತ್ತಾದಂಗೆ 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 ಬರ್ಲಕ್ಕೆ ಸ್ಟಾರ್ಟ್ ಮಾಡಿ ಅಲ್ಲಿ ಇಲ್ಲಿ ಪ್ಲಾಸ್ಟಿಕ್ ಬಿಟ್ಟಾಕೊಂಡು ಅದು ವಾಟರ್ ಬಾಟಲು, ಆಮೇಲೆ ಪ್ರಕೃತಿ ಕೆಲ ಕೆಡ್ಸೋ ಕೆಲಸ ಜಾಸ್ತಿ ಮಾಡ್ತಾರೆ. ಸೊ ಅದು ಮಾಡಬೇಡ್ರಿ ಅಂತ ಹೇಳ್ತೀನಿ ನಾ. ನೋಡ್ರಿ ಈಗ ನೋಡ್ಲಕ್ಕೆ ಎಷ್ಟು ಮಸ್ತ್ ಅದ. ಅದೇ ಇಲ್ಲಿ ಏನರ ಹೊಲಸಿತ್ತಂದ್ರೆ ನಮಗೆ ಬರ್ಲಾಕ ನಮಗೆ ಮನ್ಸು ಬರಲ್ಲ. ಸೊ ಆ ಒಂದು ಥಿಂಕ್ ಇಟ್ಕೋರಿ ತಲೆಯಾಗ, ಮಸ್ತ್ ಅದ. ಅಲ್ಲಿಂದ ನೀವು ಮ್ಯಾಲೆ ಹೋಗಿ ಅಲ್ಲಿ ತನಕ ಹೋಗ್ಬೋದು. ಈ ಬ್ರಿಡ್ಜ್ ಏನದಲ್ಲ, ಇದೇ ಟೈಪ್ ಬ್ರಿಡ್ಜ್ ಆ ಸೈಡ್ ಒಂದು ಅದ, ಅಲ್ಲಿನೂ ಕುಂತು ಎಂಜಾಯ್ ಮಾಡ್ಬೋದು. ಸಂಡೇ ಪ್ಲ್ಯಾನ್ಸ್ ಯಾರಿಗಾರ ಏನರ ಇದ್ದರೆ ನೋಡ್ರಿ, ಪ್ಲೇಸ್ ಚಂದ ಅದ. ಕಲಬುರ್ಗಿಲಿಂತನೂ ಒಂದು ಫಾರ್ಟಿ ಕಿಲೋಮೀಟ್ರ್ ಇರ್ಬೋದು. ಸರೌಂಡಿಂಗ್ ಕಾಳಗಿ ತನಕ ಬಂದ್ರಿ ಅಂದ್ರೆ ಅಲ್ಲಿನ ಒಂದು ಕಾಳಗಿ ಬಂದ್ರೆ ಒಂದು ಎಂಟು ಹತ್ತು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ ಇಲ್ಲೇ.
ಬೈಗನ್.
ಸೊ ನೋಡ್ರಿ, ನಮಗೆ ರೋಡಿಗೆ ಹೋಗೋ ಟೈಮಿಗೆ ಲೆಫ್ಟ್, ಅಲ್ಲಾಪುರಕ್ಕೆ ಹೋಗೋ ಟೈಮಿಗೆ ಲೆಫ್ಟಿಗೆ ಬರ್ತದೆ ಇದು ಕೆರೆ. ಸೊ ರೈಟಿಗೆ ನೋಡಿದ್ರೆ ನಿಮಗೆ ಇಷ್ಟು ದೊಡ್ಡ ಗುಡ್ಡ ಇರ್ತದೆ. ಇಲ್ಲೇ ರೋಡ್ ಬಾಜುನೇ ಅದ, ಸೀನ್ ಸೀನ್ ಅದ ಇಲ್ಲಿ. So let's go to home, bye bye. ನೋಡಮ್ರಿ ಇಲ್ಲಿ ಮುಂದೆ ಹೋಗಿ ಬರಮ್ರಿ ಒಂದು ಜರ. ಹೆಂಗೆ ಇಲ್ಲಿ ತನಕ ಬಂದೀವಿ, ಮತ್ತು ಅಲ್ಲಿ ಏನೋ ಇನ್ನೊಂದು ಪ್ಲೇಸ್ ಇತ್ತು, ಅದು ನೋಡ್ಲಾರ್ದ ಹಂಗೆ ಹೋದೆವು. ಆಮೇಲೆ ನಮ್ಮ ಮನಸ್ಸಿಗೆ ಶಾಂತಿ ಇರಲ್ಲ, ಏ ಅಲ್ಲಿ ತನಕ ಹೋದೆವು ಅದೆಷ್ಟು ನೋಡಿ ಬರಲಿಲ್ಲಲ್ಲ ಅಂತೇಳಿ ಅನಿಸ್ಬಿಡ್ತದೆ. ನೋಡ್ರಿ ಇಲ್ಲೆಲ್ಲ ಡೀಪ್ ಇರ್ತದೆ ಬಿಡ್ರಿ, ಸೆಂಟ್ರು ನೀರು ಫುಲ್ ಡೀಪ್ ಇರ್ತದೆ ಇಲ್ಲ ನನಗೆ ಅನ್ಸೋ ಮಟ್ಟಿಗೆ. ಒಟ್ನ ಸಂಡೇ ಸಂಡೇ ಒಂದೊಂದು ರೈಡ್ಗಳು ಇಂಥವು ಪ್ಲೇಸ್ಗಳು ತೆಗೆದು ತೆಗೆದು ವೀಡಿಯೋ ಮಾಡಲೇಬೇಕು, ನಾ ರೈಡ್ ಮಾಡಲೇಬೇಕು.
ಎಷ್ಟೋ ಜನಕ್ಕೆ ನಮ್ಮ ಸುತ್ತಮುತ್ತ ಇರೋ ಪ್ಲೇಸಸ್ಗಳೇ ಗೊತ್ತಿಲ್ಲ. ಸೊ ಹಾಗಾಗಿ ಇದು ಮಾಡ್ಲತ್ತಿದ್ದು ನಾನು. ಇಲ್ಲಾಂದ್ರೆ ಲಾಂಗ್ ರೈಡ್ ಹೋಗ್ಬೋದು, ನಾ ತಿಂಗ್ಳದಾಗ ಒಂದೋ ಎರಡೋ ಮಾಡ್ಕೊಂಡು ಕೇಸಿಂದ ಅಷ್ಟೇ ಸುಮ್ಮಿರ್ಬೋದು. ಬಟ್ ಸಂಡೇ ರೈಡ್ ಎದಕ್ಕೆ ಮಾಡ್ಲತ್ತೀನಪ್ಪ ಅಂತಂದರೆ ಒಂದು ನಮ್ಮ ಪ್ಲೇಸಸ್ಗಳು, ನಮ್ಮ ಆಜು ಬಾಜು ಇರೋ ಪ್ಲೇಸಸ್ಸೂ ಗೊತ್ತಾಗಲಿ ಜನರಿಗಂತ. ಭಾಳಷ್ಟು ದೂರ ಹೋಗ್ಲಿಕ್ಕಾಗಲ್ಲ ಒಬ್ಬೊಬ್ರಿಗೆ, ಸಂಡೇ ಅಷ್ಟೇ ರೆಸ್ಟ್ ಇರ್ತದೆ ಅಂಥವ್ರಿಗೆ, ಒಬ್ಬೊಬ್ರಿಗೆ ಕಾಯಸ್ನೂ ಇರ್ತದೆ. ಇಂಥ ಪ್ಲೇಸ್ಗಳು ಯಾವನ ಪ್ಲೇಸ್ಗಳಿದ್ರೆ ಚಂದ ಇರ್ತಿತ್ತು ನೋಡಪ್ಪ, ಹೋಗಿ ಬರಮಂತ ಹೋಗಿ ಬರ್ತಿದ್ದೆವು ಅಂತ ಅನ್ಕೊಳ್ಳೋರಿಗೆ ಇಂಥ ಪ್ಲೇಸಸ್ ತೋರಿಸ್ದಾಗ ಏನಾಗ್ತದೆ ಅಂದ್ರೆ ಸಂಡೇ ರೈಡ್ ಅವ್ರನ್ನೂ ಸಂಡೇ ರೈಡಲ್ಲಿ ಇಲ್ಲ ಕಾರ್ ತೊಗೊಂಡು ಬರಲಿ ಏನೋ ಮಾಡಲಿ, ಒಟ್ಟು ಒಂದು ಫ್ಯಾಮಿಲಿಯಾರೇ ತೊಗೊಂಡು ಬರ್ತಾರೆ, ಇಲ್ಲ ಫ್ರೆಂಡ್ಸ್ ಜೊತೆಗೇ ಬಂದು ಚಿಲ್ ಮಾಡಿ ಹೋಗ್ತಾರೆ ಅಂತೇಳಿ. ಇನ್ನು ಯಾರ್ಯಾರು ಇಂತಿಂಥ ಪ್ಲೇಸಸ್ಗಳು ನಮ್ಮ ಸನಿ ಸನಿ ಅವ, ನಮಗೆ ನಮ್ಮ ಒಂದು ಕಲಬುರಗಿಗೆ ಸನಿ ಆಗೋವಂಥ ಪ್ಲೇಸಸ್ ಯಾವ್ಯಾವ ನನ್ನ ಕಮೆಂಟ್ನಾಗ ತಿಳಿಸ್ರಿ. ಯಾಕಂತಂದ್ರೆ ಅಲ್ಲಿಗೆಲ್ಲ ವಿಸಿಟ್ ಕೊಡ್ಲಕ್ಕೆ ನಾ ಟ್ರೈ ಮಾಡ್ತೀನಿ. ಹಲೋ, ಸೊ ಅಲ್ಲಿ ಮ್ಯಾಲೆ ರೋಡ್ ಕಾಣಿಸ್ಲತ್ತದ. ಸೊ ನಮ್ಮ ರವಿ ಅಲ್ಲಿಗೆ ಹೋಗಮಲ್ಲತನ, ಹೋಗಿ ಬರಮ್ರಿ ಅಲ್ಲಿಗೂ. ಇಲ್ಲಿ ತನಕನೇ ಬಂದೀವಂತ ಅಲ್ಲಿಗೆ ಹೋಗ್ಲಕ್ಕೇನು ರೋಡ್ ಇಲ್ಲಲ್ಲ ಈ ಕಡೆ ಹಿಂಗ ಹಿಂಗ ಈ ಕಡೆಂದ್ರ ಚಲ್ರ. ಹಾಂ ಹೇಗ ಯಾಕೆ ಬೇಡ? ಯಾಕ
ಹೊಲ ಪುರ ಮೊದಲ ಟೈರ್ ಸರಿಯಾಗಿಲ್ಲ, ಪಂಚರ್ ಆಗೋದು.
ಟೈರ್ ಸರ ಇಲ್ಲಿ ಪಂಚರ್ ಆತಾವ ಹೋದಿರ್ಬೇಕ ನೋಡಮ್ಮ ಅಲ್ಲಿ ಮುಂದೆ.
ಹೊಲ್ದಾಗಿನ ಪುರ.
ಸೊ ಇಲ್ಲಿ ನೋಡ್ರಿ, ಇಲ್ಲಿಗೆ ರೋಡ್ ಕಟ್ ಆಫ್ ಅದ. ಹೊಲ ಇದ್ದಂಗೆ ಕಾಣಿಸ್ತು ಯಾರ್ದು. ಸೊ ಅವರು ಮಣ್ಣು ಹಾಕ್ಬಿಟ್ರೆ ಈ ಕಡೆ ಯಾರು ಹೋಗ್ಬಾರ್ದು ಅಂತೇಳಿ, ಹಿಂಗೆ ಹೊಲ್ದಾಗ್ಲಿಂತ ಹೋಗ್ಬೇಕಂತ. ಸೊ ಯಾರ್ದೋ ಹೊಲ ಇದ್ದಂಗೆ ಅದ, ಅದ್ರೊಳಗೆ ಅವ್ರು ರೋಡ್ ಹಾಕ್ಬಿಟ್ರ. ಅವರು ಹೊಲ್ದವ್ರು ಯಾಕೆ ಸುಮ್ಮ ಕೊಡ್ತಾರೆ ಅವರು ಹೊಲ. ಇಲ್ಲೊಂದು ಸಣ್ಣದು ಏನಂತಾರ ಫಾಲ್ಸ್ ಟೈಪ್ ಏನೋ ಅದ, ಮ್ಯಾಲಿನ ನೀರು ಬರಂಗೆ ಕಾಣಿಸ್ತಾವ ಇಲ್ಲಿ. ಮಳೆಗಾಲಕ್ಕೆ ಭಾರಿ ಇರ್ತಿರ್ಬೇಕು. ಸೊ ಯಾರ್ಯಾರಿಗೆ ದೂರ ದೂರ ಹೋಗ್ಲಕ್ಕಾಗಲ್ಲ, ನನ್ನ ಪ್ಲೇ ಸಂಡೇ ಇಲ್ಲೇ ಸನಿ ಸನಿ ಇರೋಂಥ ಪ್ಲೇಸ್ಗಳಿಗೆ ವಿಸಿಟ್ ಮಾಡಿರಿ. ಆ್ಯಂಡ್ ಒಂದಿನ ಏನೋ ಶಾಂತಿ ನೆಮ್ಮದಿ ಅನ್ನೋದು ಕಂಡ್ಕೋತೀವಿ ಸಂಡೇ ದಿವಸ ರೈಡ್ ಮಾಡಿದ್ರೆ ಅಂತ ನಂದು ಅದು ಒಪಿನಿಯನ್.
इसका रोड खेत था नहीं, उसके ऊपर ही जो रोड बने वो तो रोड वाला सब खोद को पूरा कांटे वीटे डाले हैं।
ಹಾಂ ಹಾಂ ಅಂದ್ರೆ ಅದು ಬೇರೆಯವ್ರದ್ದಿತ್ತು ಹೊಲ, ಬಂದವರು ಇದು ಹಾಕೊಂಡ್ರು.
हाँ हाँ हाँ, गवर्नमेंट रोड है।
ಆ ಫಸ್ಟ್ ಗೌರ್ಮೆಂಟ್ ರೋಡ್ ಐತೆ ಅಲ್ಲಿ. ಹಾಂ ಹಾಂ ನಾ ಅಲ್ಲಿ ತನಕ ಹೋದ, ಹೋಗಿ ವಾಪಸ್ ಬಂದ, ಮತ್ತೆ ಮುಂದಕ್ಕೆ ಹೋಗ್ಲಾಕ ದಾರಿ.
ವಜ್ರಗಾಂವ್ಲಿಂದ ತೊಳತ, ವಜ್ರಗಾಂವ್ ತಿರುಗಿ ಸೋತರ ಅದು.
ಹಾಂ, ವಜ್ರಗಾಂವ್ ಆ ಸೈಡ್ಲಿಂದ ಬರ್ಬೇಕೇನು? ರೈಟ್ ರೈಟ್ ರೈಟ್, ಬರ್ತೀವಿ. ಹಾಂ, ಹೇಳ್ರಿ ಫ್ರೆಂಡ್ಸ್ಗಳು.
ಆಯ್ತು.
ಸೊ ಅದು ಏನೋ ನಾವು ಅಲ್ಲಾಪುರಕ್ಕೆ ಹೋಲತ್ತಿದ್ದೆವು, ರೋಡು ಬಂದಿತ್ತಲ್ಲ, ಅದು ಬೇರೆದಂತ ಹೊಲ ಅದು. ಸೊ ಹಂಗಾಗಿ ಅದೇನು ಇಷ್ಟು ದಿನ ಗೊತ್ತಾಗಿಲ್ಲ ಅನ್ಬೇಕಾ ಏನು ಅನ್ಬೇಕಾ, ಗೌರ್ಮೆಂಟ್ದವ್ರು ರೋಡ್ ಹೆಂಗೆ ಹಾಕಿದ್ರಲ್ಲಿ ರೋಡ್ ಹಾಕಿ ರೋಡ್ ಬಂದ್ ಮಾಡ್ಕೇಸಿಂದ ಅವ ಹೊಲ ಹೊಲದವ್ರು ಏನು ಮಾಡ್ಯಾರ, ಹೊಲ ಇದು ಮಾಡ್ಕೊಂಡ್ರು. ಅವ್ರದ್ದೇನು ತಪ್ಪಿಲ್ಲ, ಬಟ್ ಗೌರ್ಮೆಂಟ್ದವ್ರು ಇಷ್ಟು ದಿನ ಹೆಂಗೆ ರೋಡ್ ಮಾಡಿದ್ರು ಇಲ್ಲ, ಇಷ್ಟು ದಿನ ರೋಡ್ ಮಾಡೋ ತನಕ ಅವ್ರೇನು ಮಾಡಿದ್ರು ಹೊಲದವರು.
ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.